ಹಾಯ್ ಎಲ್ಲರಿಗೂ, ನಾನು ನಿಮ್ಮ Chitti. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋ ಹಾಗಾದರೆ ಚಾನಲ್ ಚೆಕ್ಔಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ಗೆ ಹೋಗೋಣ. ನನ್ನ ಈ ಡೇ ವ್ಲಾಗಲ್ಲಿ ನಾನು ಕಂಪ್ಲೀಟ್ ಟ್ರಾವೆಲಿಂಗಲ್ಲೇ ಇದೆ, ಲೈಕ್ ಕಂಪ್ಲೀಟ್ ಆಚೆನೇ ಇದ್ದೀನಿ, ಮನೇಲಿ ಇರೋಕ್ಕೆ ಆಗಿಲ್ಲ ಅಂತ ಟ್ರಾವೆಲಿಂಗ್ ಡೇ ಆಗೋಯ್ತು. ಅದಕ್ಕೆ ಇದು busy ಡೇ ಅಂತ ಹೇಳ್ಬೋದು. ನನ್ನ busy ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾನು ನಮ್ಮಮ್ಮ ಹೊರಟಿದ್ದೆ ಕೋಲಾರ ಕಡೆ. ನಮ್ಮಮ್ಮ ಹಾಸ್ಪಿಟ್ಲ್ ವಿಸಿಟ್ ಇತ್ತು, ಅದಕ್ಕೆ ಅಂತ ಕೋಲಾರ ಕಡೆ ಹೋಗಿದ್ವಿ. ನಮ್ಮಮ್ಮ ಜಾಸ್ತಿ ಕೋಲಾರಲ್ಲಿ ತೋರಿಸ್ಕೊತಾ ಇದ್ದಾರೆ. ರೀಸೆಂಟಾಗಿ ಸ್ವಲ್ಪ ಕಾಲು ಪ್ರಾಬ್ಲಮ್ ಇದ್ದಿದ್ದರಿಂದ ETCMಲ್ಲಿ. ಇದು ತುಂಬ ಅಂದರೆ ತುಂಬ ಹಳೆ ಹಾಸ್ಪಿಟಲ್. ಕೋಲಾರಲ್ಲಿ ನಮಗೆ ಡೈರೆಕ್ಟ್ ಸ್ಟಾಪೇ ಇದೆ. ITCM stop ಕೇಳಿದ್ರೆ ಕೊಡ್ತಾರೆ. ನಮಗೆ ಕೊಟ್ಟರು, ಬೇರೆ ಕಡೆಯಿಂದ ನಂಗೆ ಗೊತ್ತಿಲ್ಲ, ಬಟ್ ನಮ್ಮೂರ ಕಡೆಯಿಂದ ನಮಗಿತ್ತು. ನೀವು ನೋಡ್ತಿದ್ರಲ್ಲ ಬಿಲ್ಡಿಂಗ್, ಇದು 1910ರಲ್ಲಿ ಕನ್ಸ್ಟ್ರಕ್ಟ್ ಆಗಿರೋ ಬಿಲ್ಡಿಂಗ್. ಓ ಮೈ ಗಾಡ್, ಎಷ್ಟು ಚೆನ್ನಾಗಿತ್ತು, ಇನ್ನೂ ಕೂಡ ಎಷ್ಟು ಸ್ಟ್ರಾಂಗ್ ಆಗಿತ್ತು. ಅಲ್ಲಿ ಒಂದು 1 ಅವರ್ 2 ಅವರ್ಸ್ಗೆ ಎಲ್ಲ ಸ್ಪೆಂಡ್ ಮಾಡಿಕೊಂಡು ಅಲ್ಲೇ ಲಂಚ್ ಮಾಡಿದ್ವಿ. ಲಂಚ್ ಅದು ಸ್ಯಾಟರ್ಡೇ ಆಗಿದ್ದರಿಂದ ಸೊ ನಮಗೆ ಬೇರೆ ಆಪ್ಷನ್ ಇರಲಿಲ್ಲ, ನಾವು ವೆಜ್ಜೇ ತೊಗೋಬೇಕಾಗಿತ್ತು. ಅದಕ್ಕೆ ಅಂತ ನಾನು ಫುಲ್ ಮೀಲ್ಸ್ ತೊಗೊಂಡೆ, ನಾನು ರಿಸ್ಕ್ ತೊಗೊಳಲ್ಲ ವೆಜ್ಜಲ್ಲಿ ಜಾಸ್ತಿ. ನಮ್ಮಮ್ಮ ಅಂತೂ ಮಸಾಲೆ ದೋಸೆ ತೊಗೊಂಡ್ರು. ನಮ್ಮಮ್ಮ ಜೊತೆ ಇದ್ದರೆ ಫುಲ್ ಫನ್. ಕ್ಯಾಮ್ರಾ ಆನ್ ಮಾಡಿದ್ರೆ ನಮ್ಮಮ್ಮ ಫುಲ್ ಎಕ್ಸೈಟ್ ಆಗಿ ಇನ್ನೂ ಮಾತಾಡಬೇಕು ಅಂತೆಲ್ಲ ಆಸೆ ಪಡ್ತಾರೆ. ಬಟ್ ಮುಖ ತೋರಿಸದೇ ಇರೋ ರೀಸನ್ನೇ ನಾವು ಜಾಸ್ತಿ ಏನು ನಮ್ಮಮ್ಮ ಜೊತೆ ಇಂಟ್ರಾಕ್ಷನ್ ವೀಡಿಯೋಸ್ ಏನು ಕೊಟ್ಟಿಲ್ಲ. ನಮ್ಮಮ್ಮ ಅಂತೂ ಫುಲ್ ಫನ್ ಮಾಡ್ತಾರೆ. ನಿಮಗೂ ಕೂಡ ದೋಸೆ ತಿನ್ನಿಸ್ತಿದ್ರು, ತಿನ್ನಿ ನೀವು ಕೂಡ ವೀಡಿಯೋ ನೋಡೋರೆಲ್ಲ. ಹಾಗೂ ಅಲ್ಲಿಂದ ನಾವು ರಿಟರ್ನ್ ಆದ್ವಿ. ರಿಟರ್ನ್ ಆಗೋವಾಗ ಬರೋವಾಗ ಸ್ವಲ್ಪ ಕಬ್ಬಿನ ಹಾಲು ಕುಡಿದ್ವಿ. ನನಗಂತೂ ಕಬ್ಬಿನ ಹಾಲು ತುಂಬ ಇಷ್ಟ. ಸೊ ನಮ್ಮಮ್ಮ ನನಗೆ ಕೊಡಿಸಿದ್ರು ಕಬ್ಬಿನ ಹಾಲು, ನಮ್ಮಮ್ಮ ನನಗೆ ಟ್ರೀಟ್ ಕೊಡಿಸಿದ್ರು ಅಂತ ಹೇಳ್ಬೋದು. ಆಮೇಲೆ ಅಲ್ಲಿಂದ ನಮ್ಮಮ್ಮ ಕೈ ಹಿಡ್ಕೊಂಡು ನಡ್ಕೊಂಡು ಬಂದೆ. ಜಾಸ್ತಿ ದಿನ ಆಗಿತ್ತು ಲಿಟ್ರಲಿ ಈ ಥರ ಕೈ ಹಿಡ್ಕೊಂಡು ನಡ್ಕೊಂಡು ಬಂದಿದ್ದು. Because ನಾನು ಕಾಲೇಜ್ ಅಂತ ಆಚೆ ಹೋಗಿದ್ದರಿಂದ ನಮ್ಮ ಪೇರೆಂಟ್ಸ್ ಜೊತೆ ಸ್ವಲ್ಪ ಇಂಟ್ರಾಕ್ಷನಲ್ಲಿ ಕಮ್ಮಿ ಇತ್ತು. ಯಾವಾಗವಾಗ ಮಾತಾಡ್ತಿದ್ವಿ, ಬಟ್ ಇದು ಹೊಸ್ದಾಗಿತ್ತು. ಮನೆಗೆ ಬಂದಿದ್ದ ತಕ್ಷಣ ಮತ್ತು ನಮ್ಮ ಅಕ್ಕ ಬಂದಳು. ನಮ್ಮ ಅಕ್ಕ ನನ್ನ ಆಚೆ ಕರ್ಕೊಂಡು ಹೋಗು, ನಂಗೆ ಸ್ವಲ್ಪ ಶಾಪಿಂಗ್ ಇದೆ ಅಂದಳು. ಸೊ ನಾವು ಅಲ್ಲಿಂದ ಬ್ಯಾಗ್ಸ್ ತೊಗೋಬೇಕಾಗಿತ್ತು ಅಂತ ಬ್ಯಾಗ್ ಅಂಗಡಿಗೆ ಹೋಗಿದ್ವಿ. ಅಲ್ಲೊಂದು ಸೈಡ್ ಬ್ಯಾಗ್ ಹಾಗೂ ಒಂದು ಚಿಕ್ಕ ಪರ್ಸ್ ಮತ್ತು ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡ್ವಿ. ಈ ಪರ್ಸ್ ಅಂತೂ ನಮ್ಮ ಅಮ್ಮಗೆ ಅವಳು ಗಿಫ್ಟ್ ಮಾಡಿದ್ದಿದ್ದು ಪರ್ಸ್. ಹಾಗೂ ಇದೇ ಬ್ಲ್ಯಾಕ್ ಬ್ಯಾಗ್ ನಾವು ಸೆಲೆಕ್ಟ್ ಮಾಡಿದ್ದು ನಮ್ಮ ಅಕ್ಕಗೆ ಆಫೀಸ್ಗೆ ಅಂತ. ಅಲ್ಲಿಂದ ನಾವು ಮತ್ತೆ ಪತಾಂಜಲಿಗೆ ಹೋದ್ವಿ. ಅಲ್ಲಿ ಪತಾಂಜಲಿಯಲ್ಲಿ ಸ್ವಲ್ಪ ಮಿಲೆಟ್, ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್ ಆಗಲಿ ಆ ಥರ ಎಲ್ಲ ಶಾಪ್ ಮಾಡ್ಕೊಂಡ್ವಿ. ನಿಮ್ಗೆ ಯಾರಿಗಾದ್ರೂ ಈ ಥರ ಮಿಲೆಟ್ಸ್ ಎಲ್ಲ ಬೇಕು, ಹೆಲ್ದಿ ಆಟಾ ನೂಡಲ್ಸ್ ಬೇಕು ಅಂದರೆ ಪತಾಂಜಲಿ ಒಳ್ಳೆ ಆಪ್ಷನ್, ಒಂದ್ಸಲ ಟ್ರೈ ಮಾಡಿ ನೋಡಿ. ಅಲ್ಲಿಂದ ಅನ್ಹೆಲ್ದಿ ತಿನ್ನೋಕೆ ಮತ್ತೆ ಹೋದ್ವಿ, ಚಾಟ್ಸ್ ತಿನ್ನೋಕೆ ಹೋಗಿದ್ವಿ. ನನಗಂತೂ ಮಸಾಲೆ ಪುರಿ ತುಂಬ ಇಷ್ಟ ನಮ್ಮೂರಲ್ಲಿ. ಅಕ್ಕ ಬಂದ್ಬಿಟ್ಟು ನಿಪ್ಪಟ್ಟು ಮಸಾಲ ತೊಗೊಂಡಿದ್ಲು. ನನಗೆ ಪ್ರಿಫರಬಲಿ ನನಗದು ಇಷ್ಟ ಆಗಲ್ಲ, ಬಟ್ ಆವತ್ತು ಸರ್ಪ್ರೈಸಿಂಗ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಕೂಡ ಸ್ವಲ್ಪ ನಮ್ಮಮ್ಮ ನಮ್ಮ ಅಕ್ಕ ಹತ್ರ ಕದ್ಕೊಂಡು ತಿಂದೆ. ಅವಳ ಎಕ್ಸ್ಪ್ರೆಷನ್ ನೋಡಿ ಸಖತ್ತಾಗಿದೆ ಅಂತ ತುಂಬ ನಾನು ಉರ್ಸ್ಕೊಂಡು ಉರ್ಸ್ಕೊಂಡು ತಿಂತಿದ್ಲು. ಅಲ್ಲಿಂದ ನಾವು ಚಾಟ್ಸ್ ತಿಂದುಬಿಟ್ಟು ನಾವು ಅಲ್ಲಿಂದ I hospital checkup ಇತ್ತು ಈವ್ನಿಂಗ್ 7 o'clockಗೆ. I hospital ಹತ್ರ ಹೋದ್ವಿ. ಅಲ್ಲಿಗೆ ಹೋದರೆ ಫಾರ್ ಎವರ್ ಆಗೋಯ್ತು, ಇನ್ನು ಆ ಡೇ ಫುಲ್ ಹಾಸ್ಪಿಟ್ಲಲ್ಲೇ ಮುಗೀತು. ಬಟ್ ಅದಕ್ಕೆ ನಾನು ಮುಂಚೆ ಹೋಗೋಕ್ಕೆ ಮುಂಚೆ ನನ್ನ ಫೇವ್ರೇಟ್ ಆದ ಮಿಲ್ಕ್ ನನ್ನಾರಿ ಕುಡಿಯೋಣ ಅಂತ ಹೋದ್ವಿ ಕೊಂಡಾಯಸ್ ಜ್ಯೂಸ್ ಸೆಂಟರ್ಗೆ. ಇಲ್ಲಂತೂ ಮಿಲ್ಕ್ ನನ್ನಾರಿ ನನ್ನ ಮೋಸ್ಟ್ ಫೇವ್ರೇಟ್. ಎಷ್ಟೇ ಜ್ಯೂಸುಗಳು ಬರಲಿ, ಯಾವುದೇ ರೀತಿಯಾದಂಥ ಮಿಲ್ಕ್ ಶೇಕ್ಸ್ ಬರಲಿ, ನನಗಂತೂ ಮಿಲ್ಕ್ ನನ್ನಾರಿ ಫೇವ್ರೇಟ್. ನಾನು ಇನ್ನು ಬೇರೆ ಅಷ್ಟು ಹೆಚ್ಚು ಕುಡಿಯಲ್ಲ ಆಚೆ ಕಡೆ, ನಂಗೆ ಇಷ್ಟ ಆಗಲ್ಲ.
ಬಟ್ ಮಿಲ್ಕ್ ನನ್ನಾರಿ ಅಂತೂ ಸೂಪರಾಗೇ ಇರುತ್ತೆ, ಒಂದ್ಸಲ ಟ್ರೈ ಔಟ್ ಮಾಡಿ. ಹಾಗೂ ಹಾಸ್ಪಿಟ್ಲಿಗೆ ಹೋದ್ವಿ, ಅಲ್ಲಂತೂ ನಮ್ಮ ಅಕ್ಕನ ಉರಿಸ್ತಿದ್ದೆ. ನನಗೂ ಸ್ಪೆಕ್ಸ್ ಇದೆ, ಬಟ್ ನಾನು ನಮ್ಮ ಅಕ್ಕನ ರೇಗಿಸ್ತಿದ್ದೆ, ಕುರುಡಿ ನಿಂಗೆ ಕಣ್ಣು ಕಾಣಲ್ಲ, ಹಾಸ್ಪಿಟ್ಲಿಗೆ ಬಂದಿದ್ಯಾ ಅಂತ ಫುಲ್ ನಕ್ಕೊಂಡ್ವಿ. Because 2-2.5 hours ನಮ್ಗೆ ಹಾಸ್ಪಿಟ್ಲಲ್ಲೇ ಟೈಮ್ ಮುಗೀತು. ಸೊ ಅದರಿಂದನೇ ಸ್ವಲ್ಪ ಫನ್ ಮಾಡಿಕೊಂಡು ನಮ್ಮ ಡೇ ಫುಲ್ ಟ್ರಾವೆಲಿಂಗಲ್ಲಿ ಬ್ಯುಸಿಯಾಗೇ ಕಳೆದೋಯ್ತು ಅಂದ್ಕೊಳ್ಳಿ. ಈ ವ್ಲಾಗಂತೂ ಶೂಟ್ ಮಾಡೋವಾಗ ಅಂದ್ಕೊಂಡೆ, ಇದೇನಪ್ಪ ಫುಲ್ ಡೇ ಎಲ್ಲ ನನಗೆ busy busy ಡೇನೇ ಇದೆ ಅಲ್ವಾ, ಈ ಥರ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ ಓಕೆ, ಇದು ಕೂಡ ಒಂದು ಟೈಪ್ ಆಫ್ ಎಕ್ಸ್ಪೀರಿಯೆನ್ಸ್ ಇರುತ್ತೆ, a day full busy day ಅಂತ. ಅದಕ್ಕೋಸ್ಕರನೇ ಇದು ಈ ವ್ಲಾಗ್ನ ಶೂಟ್ ಮಾಡಿಕೊಂಡೆ. ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಗೆ ಯಾವ ಥರ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಡೌನ್ ಮಾಡಿ. ನಮ್ಮ ಅಕ್ಕ ಅಂತೂ ಸ್ಪೆಕ್ಸ್ ಸೆಲೆಕ್ಟ್ ಮಾಡೋಕ್ಕೆ ಇನ್ನೊಂದು 1 ಅವರ್ ಮಾಡಿದ್ಲು. ಫೈನಲ್ ಆಗಂತೂ ಈ ಪಿಂಕ್ ಕಲರ್ ಸ್ಪೆಕ್ಸ್ ಸೆಲೆಕ್ಟ್ ಮಾಡಿದ್ಲು. ಲೈಕ್ ಹಿಂದೆ ಮುಂದೆಗಡೆ ಅಟ್ಯಾಚ್ ಮಾಡ್ತೀನಿ. ಸ್ಪೆಕ್ಸ್ ಹೇಗೆ ಕಾಣ್ತಿದೆ ಅಂತ ಕೂಡ ಕಮೆಂಟ್ ಡೌನ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ ಈ ವ್ಲಾಗಲ್ಲಿ ಮಿಸ್ಟೇಕ್ಸ್ ಅನಿಸಿದ್ರೆ ನನಗೆ ತಿಳಿಸ್ಕೊಡಿ, ನಾನು ಕೂಡ ಕಲಿಯೋಕ್ಕೆ ಟ್ರೈ ಮಾಡ್ತೀನಿ. ಸ್ಪೆಕ್ಸ್ ತಗೊಂಡು ಬಿಲ್ ಪೇ ಮಾಡಿ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 9:30 ಆಗಿತ್ತು. ಯಾರೂ ಇರಲಿಲ್ಲ ದಾರಿಯಲ್ಲಿ. ನಾನು ನಮ್ಮಕ್ಕ ಕಿರ್ಚಾಡ್ಕೊಂಡು ನಕ್ಕೊಂಡು ಆಡ್ಕೊಂಡು ಬಂದ್ವಿ. ಇಷ್ಟೇ ಈ ವ್ಲಾಗ್ಗೆ. ಈ ವ್ಲಾಗ್ ಕಂಪ್ಲೀಟಾಗಿ ನೋಡಿದ್ದಕ್ಕೆ thank you. ಹಾಗೂ ಯಾರಾದರೂ ನನ್ನ ಚಾನಲ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಂತೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.